ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, ಬೇಸಿಗೆ ಹತ್ರ ಬರ್ತಾ ಇದೆ. ಬೇಸಿಗೆ ಹತ್ತಿರ ಬರ್ತಾ ಇದ್ದ ಹಾಗೆ ಒಂದಷ್ಟು ಜನರ ಪ್ಲಾನಿಂಗ್ ಇರುತ್ತೆ, ಎಸಿನ ಈ ವರ್ಷ ಆದ್ರೂ ನಾನು ಪರ್ಚೇಸ್ ಮಾಡಬೇಕು, ನಾನು ಅಗಸ್ಕೊಳ್ಬೇಕು ಅಂತ. ಅಂತವರಿಗೆ ಸುವರ್ಣ ಅವಕಾಶ ಡೈಕಿನ್ ಕಂಪನಿಯಿಂದ, ಅದು ಕೂಡ ಬಿಸಿಲಿಗೆ ಬಹಳ ಫೇಮಸ್ ಆಗಿರುವಂತಹ ಉತ್ತರ ಕರ್ನಾಟಕ ಭಾಗದ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಶೋರೂಮ್ ಓಪನ್ ಆಗಿದೆ. ಇಲ್ಲಿ ಇರುವಂತಹ ವೈವಿಧ್ಯಮಯ ಎಸಿಗಳು ಯಾವಿದೆ ಮತ್ತು ಇದರ ಫೀಚರ್ಸ್ ಏನು ಎಲ್ಲವನ್ನು ಕೂಡ ಇಲ್ಲಿ ಈ ಶೋರೂಮ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮೋಯಿನ್ ಅಂತ ಹೇಳಿ sir.
Yes sir.
Thank you for coming.
Yes sir. Sir, ಈಗ ಒಂದು ಆಲ್ಮೋಸ್ಟ್ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ಬಿಸಿಲು ಸಿಕ್ಕಾಪಟ್ಟೆ ಇರುತ್ತೆ ಅಂತ ಆಲ್ರೆಡಿ ಒಂದು ಸಮೀಕ್ಷೆ ಎಲ್ಲ ಬಂದಿದೆ, ವರದಿಗಳೆಲ್ಲ ಬಂದಿದೆ.
ಹೌದು ಸರ್.
ಸೊ AC ಪ್ರಾಡಕ್ಟ್ಸ್ಗಳು ಅಥವಾ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ.
ಹೌದು.
ಸೊ ನಿಮ್ಮಲ್ಲಿ ಬಂದ್ರೆ ಏನೆಲ್ಲ ಸಿಗ್ಬೋದು ಸರ್ ಕಸ್ಟಮರ್ಸ್ಗೆ ಅಥವಾ ನನ್ನ ವ್ಯೂವರ್ಸ್ಗೆ ಏನೆಲ್ಲ ಸಿಗ್ಬೋದು?
ಸರ್, ಆಕ್ಚುಲಿ ಏನಂತಂದ್ರೆ ನಮ್ ಇವಾಗ ಟೆಂಪ್ರೇಚರ್ ಎವ್ರಿ ಡೇ ಏರ್ಕೊಂತ ಹೋಗ್ತಾ ಇದೆ.
ಓಕೆ.
ಸೊ ನಮ್ಮ ಹುಬ್ಳಿ ಧಾರವಾಡ ಏನಿದೆ ಫುಲ್ ಹಾಟ್ ಆಗಿದೆ. ಮುಂಚೆ ಏನಿತ್ತು ನಾರ್ಮಲ್ ಇತ್ತು ಟೆಂಪ್ರೇಚರ್, ಇವಾಗ ಬೆಳಿತಾನೆ ಇದೆ. ಸೊ ಟೆಂಪ್ರೇಚರ್ ಬೆಳೆದ್ರು ಪ್ರಾಬ್ಲಮ್ ಇಲ್ಲ. ನಮ್ದು ಡೈಕಿನ್ ಏರ್ ಕಂಡೀಷನರ್ಸ್ ಇದೆ, ಆ ಟೆಂಪರೇಚರ್ ಕಂಟ್ರೋಲ್ಗೆ ಮಾಡುತ್ತೆ.
Okay.
First point. Second thing ಏನಂದ್ರೆ ಸರ್, ನಮ್ದು Japanese technology, but made in India.
Okay. Japanese technology made in India.
Made in India.
Okay okay okay.
Okay. ನಮ್ದು ಇದ್ರದ ಪ್ಲಾಂಟ್ ಬಂದ್ಬಿಟ್ಟು ರಾಜಸ್ಥಾನಲ್ಲಿ ಇದೆ, ಶ್ರೀ ಸಿಟಿಯಲ್ಲಿ ಇದೆ, ಹೈದರಾಬಾದ್. ಸೊ ನಮ್ಗೇನಿದೆ ಮೇನ್ ಫಸ್ಟ್ ಪಾಯಿಂಟ್ ಏನಂತಂದ್ರೆ, ನಮ್ ಮಷೀನ್ ಏನಿದೆಯಲ್ಲ ಇದು ಕಂಪೇರ್ ಟು ಬೇರೆ ಮಷೀನ್ ಯಾವ್ದೋ ಆಗಿರ್ಲಿ, ಸೊ ನಮ್ಮ ಮಷೀನ್ ಏನಿದೆ ಫುಲ್ ಡ್ಯೂರಬಿಲಿಟಿ ಇದೆ ಸರ್. ಆಮೇಲೆ ಪವರ್ ಕನ್ಸಂಪ್ಷನ್ ಬಹಳ ಒಳ್ಳೇದಿದೆ. ಸ್ಟಾರ್ ರೇಟಿಂಗ್ ಒಳಗೂ ಬಹಳ ಚಲೋ ಇದೆ.
ಓಕೆ ಸರ್, ನಾನೀಗ ಇದನ್ನ ನೋಡ್ತಾ ಇದ್ದೀನಲ್ಲ, ಸೊ ಇದ್ರ ಫೀಚರ್ಸ್ ಏನು ಹೇಳ್ಬೋದಾ? ಫಸ್ಟ್ ಇದ್ರ ಫೀಚರ್ಸ್.
ಸರ್ ನೋಡಿ, ಎನರ್ಜಿ ಸೇವಿಂಗ್ ISR ಅಂತ ಹೇಳಿ ಬರುತ್ತೆ ನಮ್ಮ ಸ್ಟ್ಯಾಂಡರ್ಡ್ ಅಲ್ಲಿ, ಏರ್ ಕಂಡೀಷನರ್ ಅಲ್ಲಿ 6.2 ರೇಟಿಂಗ್ಸ್ ಇದೆ ನಮ್ದು.
ಇದು
ಹಾ, 6.2 ರೇಟಿಂಗ್ಸ್ ಇದೆ. ಸೊ ನೀವು ಯಾವುದೋ ಗೌರ್ಮೆಂಟ್ ಆಗ್ಲಿ ಅಥವಾ ಯಾರೋ ಇರ್ಲಿ, ISR ನೋಡ್ತಾರೆ ಅವರು. ಸೊ ಆ ರೇಟಿಂಗ್ಸ್ ನಮ್ದು ಏನಿರುತ್ತಲ್ಲ, ISR 6.2 ratings ಏನಿದೆ ಅಲ್ಲ, ಅದ್ ನಮ್ದು ಫುಲ್ ಚೆನ್ನಾಗಿ ರೇಟಿಂಗ್ಸ್ ಇದೆ ಸರ್ ISR. ಆಮೇಲೆ ಇದು ಬಿಟ್ರೆ ಎಫಿಷಿಯನ್ಸಿ ಕೂಲಿಂಗ್ ಅಂತ ಬರ್ತದೆ 46. ಇಲ್ಲಿ ನೋಡಿ ಕೂಲಿಂಗ್ ಎಫಿಷಿಯನ್ಸಿ. ಆಮೇಲೆ ನಿಮ್ಗೆ ಬೇರೆ ನೋಡಿ ಸರ್, ಇಲ್ಲಿ ನೋಡ್ರಿ ಏರ್ ಕ್ವಾಲಿಟಿ ಜರ್ಮ್ಸ್. ಇದು ಏರ್ ಕ್ವಾಲಿಟಿ ನಮ್ ಫಿಲ್ಟರ್ ಬರುತ್ತೆ ಇದರಲ್ಲಿ, ಏನಂತ ಹೆಫಾ ಫಿಲ್ಟರ್ ಅಂತ ಹೇಳಿ ಬರುತ್ತೆ, ಹೆಫಾ ಸೆನ್ಸರ್ ಅಂತ ಹೇಳಿ. ಸೊ ಆ ಫಿಲ್ಟರ್ ಏನ್ ಹಾಕಿದ್ರಲ್ಲ ಜರ್ಮ್ಸ್ ಎಲ್ಲ ಇದಾಗುತ್ತೆ. ಓಕೆ. ಸೊ ಆಮೇಲೆ ಸೆಕೆಂಡ್ ಏನಂತಂದ್ರೆ ಕಾಂಪ್ರೆಸರ್ ವಾರಂಟಿ. ನಮ್ಮ AC ಬರೋದು ಮೇನ್ ಏನಂದ್ರೆ ಔಟ್ಡೋರ್ ಯೂನಿಟ್ ಕಾಂಪ್ರೆಸರ್ ಮೇನ್, ಅದರಲ್ಲಿ ಅದ್ರ ಬೆಲೆ ಇರೋದು. ಸೊ ಅದರಲ್ಲಿ ನಾವು ಕಾಂಪ್ರೆಸರ್ ನಿಮ್ಗೆ ವಾರಂಟಿ ಕೊಡ್ತಾ ಇರೋದು 10 ಇಯರ್ಸ್. ಸೊ ನಿಮ್ 10 ಇಯರ್ಸ್ ಮಟ್ಟ ನಿಮ್ಗೂ ಏನು ಪ್ರಾಬ್ಲಮ್ ಇಲ್ಲ.
ಏನು ಇಶ್ಯೂ ಆಗಲ್ಲ. ನಿಮ್ಗೆ ಏನೋ ಪ್ರಾಬ್ಲಮ್ ಕಾಂಪ್ರೆಸರ್ ಆತಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾವು ಕಾಂಪ್ರೆಸರ್ ಚೇಂಜ್ ಮಾಡಿಸಿ ಕೊಡ್ತೀವಿ ನಿಮ್ಗೆ. ಸೊ ಅದು ಕಾಂಪ್ರೆಸರ್ದೇ ಮೇನ್ ಇರೋದು ಎ ಸಿ ಅಲ್ಲಿ. ಸೊ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ ಕಾಂಪ್ರೆಸರ್ ಚೇಂಜ್ ಆಗುತ್ತೆ. ಇದು ಬಂದ್ಬಿಟ್ಟು PCB board ಇರುತ್ತೆ. PCB board ಅಂದ್ರೆ ಅದಕ್ಕೆಲ್ಲ ಅದ್ರ ಟೆಕ್ನಾಲಜಿ ಅಲ್ಲೇ ಅದೇ ಹ್ಯಾಂಡಲ್ ಮಾಡೋದು.
ಓಕೆ.
ಟೆಂಪರೇಚರ್ ಬಂದ್ಮೇಲೆ ಕಟ್ ಆಫ್ ಮಾಡೋದು, ಕಟ್ ಆನ್ ಮಾಡೋದು, ನಿಮ್ ಪವರ್ ಸೇವಿಂಗ್ ಮಾಡೋದು, ಎವ್ರಿಥಿಂಗ್, ನಿಮ್ ರಿಮೋಟ್ ಸೆನ್ಸ್ ಮಾಡೋದು ಎಲ್ಲ PCB board, mother board ಇದ್ದಂಗೆ ಅದು. ಸೊ ಅದಕ್ಕೇನಿದೆ ಅಂತಂದ್ರೆ 5 years PCB warranty ಇದೆ ಸರ್ ನಮ್ಮಲ್ಲಿ. ಹಿಂಗೆ.
ಸರ್, ಇದು ಈಗ ನಾನು ಇದು ನೋಡ್ತಾ ಇದ್ದೀನಲ್ಲ, ಈ ಪ್ರಾಡಕ್ಟ್ ಎಲ್ಲೆಲ್ಲಿ ಇನ್ಸ್ಟಾಲ್ ಮಾಡ್ಬೋದು ಸರ್?
ಓಕೆ
ಅಂದ್ರೆ ಎಷ್ಟು ರೇಂಜ್ ಅಲ್ಲಿ ಇದು ನಮ್ಗೆ ಕೂಲಿಂಗ್ ಇದು ಕೊಡುತ್ತೆ ಈ ಪ್ರಾಡಕ್ಟ್?
ಸರ್, ನೋಡಿ, ಇದು ನಮ್ದು AC 1 ton.
ಹಾ, ಓಕೆ ಓಕೆ
ಇದು 1.5 ಟನ್. ಇದು 1 ton AC 100 square feet, 10 by 10 ನಿಮ್ ರೂಮ್ ಏನಿರುತ್ತಲ್ಲ, ಅದಕ್ಕೆ ನಾವು 1 ಟನ್ ನಾವು ಯೂಸ್ ಮಾಡ್ತೀವಿ ಸರ್.
ಓಕೆ
ಆಫೀಸ್ ಆಗಲಿ, ಬೆಡ್ರೂಮ್ ಆಗಲಿ, ಅಥವಾ ಏನೋ ಕಮರ್ಷಿಯಲ್ ನಿಮ್ ಕ್ಯಾಬಿನ್ ಆಗಲಿ, ಇಂತಲ್ಲಿ ಯಾವುದೋ ನಿಮ್ದು ಹಿಂಗಿತ್ತಂದ್ರೆ 10 by 10 area, 100 square feet ಏರಿಯಾಗೆ ನಮ್ದು 1 ಟನ್ AC use ಆಗುತ್ತೆ. ಸೊ ನಿಮ್ದು ಏರಿಯಾ ಸ್ವಲ್ಪ ಬೆಳೀತು, ಫಾರ್ ಎಕ್ಸಾಂಪಲ್ ನಿಮ್ದು 115, 150, 170 square feet ಇದೆ, ಹಿಂಗಿದ್ದಾಗ 1.5 ಟನ್ ನಾವು ಯೂಸ್ ಮಾಡ್ಕೋಬಹುದು.
ಓಕೆ.
ಸೊ ನಿಮ್ ರೂಮ್ ಪ್ರಕಾರ, ನಿಮ್ದು ಏನ್ ರೂಮ್ ಇದೆಯಲ್ಲ ಸೈಜ್, ಅದ್ರ ಪ್ರಕಾರ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ.
ಸರ್, ಈ ಪ್ರಾಡಕ್ಟ್ ಏನ್ ಸರ್ ಇದು? ಈಗ ನಿಂತ್ಕೊಂಡಿದೆ, ತೋರಿಸ್ತಾ ಇದ್ದೀನಲ್ಲ, ಈ ಪ್ರಾಡಕ್ಟ್ ಏನ್ ಸರ್ ಇದು?
ಇದಲ್ಲ ಸರ್.
ಹಾ.
ಸರ್ ನೋಡಿ, ಇವಾಗ ನಾವು 3 ಸ್ಟಾರ್ ನೋಡ್ಕೊಂಡ್ವಿ, ಆಮೇಲೆ ಅದು ಬಿಟ್ರೆ 5 ಸ್ಟಾರ್ ಬಂದ್ವಿ. ಈಗ ಇದ್ ರೇಂಜ್ ಏನಂತಂದ್ರೆ ನಾನ್ ಇನ್ವರ್ಟರ್ AC sir ಇದು. ಆ ಇನ್ವರ್ಟರ್ ACs 3 star, ಇದು 5 ಸ್ಟಾರ್ ಇನ್ವರ್ಟರ್ AC, ಇದು non inverter 3 star AC sir. ಇದು ನಾನ್ ಇನ್ವರ್ಟರ್ 3 ಸ್ಟಾರ್ AC ಏನಂತಂದ್ರೆ, ಸೊ ನಿಮ್ಗೆ ಕಾಂಪ್ರೆಸರ್ ಏನಿರುತ್ತೆ ಇದರಲ್ಲಿ 5 ಇಯರ್ಸ್ ನಿಮ್ಗೆ ವಾರಂಟಿ ಬರುತ್ತೆ. ಓಕೆ, ಆಮೇಲೆ ಇದರಲ್ಲಿ ಏನಂತಂದ್ರೆ ಮೊದ್ಲೆಲ್ಲ ಬರ್ತಿದ್ದಲ್ಲ ನಾನ್ ಇನ್ವರ್ಟರ್ ಸರ್. ಸೊ ಇದು ನಾವು ಬಹಳಷ್ಟು ಅಂತಂದ್ರೆ ಕಮರ್ಷಿಯಲ್ ಜಾಗ ಬಹಳ ಯೂಸ್ ಮಾಡ್ತೀವಿ. ಯಾಕಂದ್ರೆ PCB board ಒಂದ್ ಬರುತ್ತೆ ಇದರಲ್ಲಿ. ಇನ್ವರ್ಟರ್ ಅಲ್ಲಿ 2 PCB board ಇರುತ್ತೆ, ಒಂದು ಇಂಡೋರ್ ಒಂದು ಔಟ್ಡೋರ್. ಇದರಲ್ಲಿ ಒಂದೇ PCB ಬರುತ್ತೆ ಇನ್ಸೈಡ್. ಸೊ ಇದರಲ್ಲಿ ಏನಾಗ್ಬಿಡುತ್ತೆ, ನಿಮ್ಗೆ ಕೂಲಿಂಗ್ ಎಫೆಕ್ಟ್ ಏನಿದೆಯಲ್ಲ ಸ್ವಲ್ಪ ಇಮಿಡಿಯೇಟ್ ಬರುತ್ತೆ ಇದರಲ್ಲಿ. ಆಮೇಲೆ ಒಳ್ಳೆ ಇದೆ ಸರ್, ಹಳೇದು. ಇದು ಬಿಟ್ರೆ ಈಗ ನಮ್ದು ಡೈಕಿನಲ್ಲಿ ಹೊಸದ್ ಬಂದಿದೆ 2.5 ಟನ್. 2.5 ಟನ್ ಡೈಕಿನಲ್ಲಿ ಬಂದಿರೋದು. ಇದು ನಿಮ್ 400 plus square feet area cover ಮಾಡುತ್ತೆ ಸರ್ ಇದು. ಸೊ ನೋಡಿ, ಇದು ನಿಮ್ಗೆ ನೋಡ್ಲಿಕ್ಕೂ ಸಿಕ್ಕಾಪಟ್ಟೆ ದೊಡ್ಡದಿದೆ ಯೂನಿಟ್. ಆಮೇಲೆ ಪೀಸ್ ಆಫ್ ಮೈಂಡ್ ಅಂತ ಹೇಳಿ ಇದಕ್ಕೆ 10 ಇಯರ್ಸ್ ಇದು PCB warranty, 5 years PCB warranty, inverter AC sir ಇದು 2.5 ಟನ್. ನಮ್ಮಲ್ಲಿ ಇದರಲ್ಲಿ 2.2 ಟನ್ ಇತ್ತು ಸರ್ ಮೊದಲು ರೇಂಜ್ ಅಲ್ಲಿ, 2.2 ಟನ್ ಲಾಸ್ಟ್ ರೇಂಜ್ ಅಲ್ಲಿ ಇತ್ತು. ಇವಾಗ ಈ this year ಈಗ ಬಂದಿರೋದು ಹೊಸದು 2.5 ಟನ್ ಸರ್. ನಿಮ್ 400 ಸ್ಕ್ವೇರ್ ಫೀಟ್ ಏರಿಯಾ ದೊಡ್ಡದಿತ್ತಂದ್ರೆ ನಿಮ್ ಲಿವಿಂಗ್ ಏರಿಯಾ ಅಥವಾ ಏನಾದ್ರು ನಿಮ್ಗೆ ಕಾನ್ಫರೆನ್ಸ್ ಹಾಲ್, ಮೀಟಿಂಗ್ ಏರಿಯಾ ಇಂಥವು ಯಾವುದೋ ಸ್ಪೇಸಸ್ ದೊಡ್ಡದಿರುತ್ತಲ್ಲ, ಅಂತಲ್ಲಿ ಏನಿದೆ ನಾವು ಇದು 2.5 ಟನ್ AC ಒಂದೇ ಯೂಸ್ ಮಾಡಬಹುದು.
ಓಕೆ
ಸೊ ಇದ್ರ ಸ್ಪೆಷಾಲಿಟಿ ಸರ್.
ಸರ್, ಆ ಪ್ರಾಡಕ್ಟ್ ಮತ್ತು ಈ ಪ್ರಾಡಕ್ಟ್ ಏನ್ ಡಿಫ್ರೆನ್ಸ್ ಸರ್?
ಅದಕ್ಕೂ ಮತ್ತೆ ಇದಕ್ಕೆ ಏನ್ ಡಿಫ್ರೆನ್ಸ್?
ಸರ್,
ಯಾಕಂದ್ರೆ ನಾನು ನೋಡಿ, ಇದು I think 1.5 ton, ಇದು 1 ಟನ್.
ಇದು 1 ಇದು 1.
ಸೊ ಅದು 1.5 ton, 1 ton, but ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಸರ್?
ಸರ್, ಡಿಫ್ರೆನ್ಸ್ ಏನಿದೆ ಅಂತಂದ್ರೆ ಸ್ಟಾರ್ ರೇಟಿಂಗ್ ಫಸ್ಟ್ ಥಿಂಗ್.
ಓಕೆ.
ಆ 3 ಸ್ಟಾರ್ ರೇಟ್ ಇತ್ತು AC, ಇದು 5 ಸ್ಟಾರ್ ರೇಟಿಂಗ್ ಇದೆ.
ಹಾ, ಅಂದ್ರೆ ಸರ್ ಅರ್ಥ ಆಗ್ಲಿಲ್ಲ.
5 ಸ್ಟಾರ್ ರೇಟಿಂಗ್ ಅಂತಂದ್ರೆ ನಮ್ ಸ್ಟ್ಯಾಂಡರ್ಡ್ ಸರ್ ಅದು.
ಹಾ ಹಾ ಓಕೆ.
3 ಸ್ಟಾರ್ ರೇಟ್ ಗೌರ್ಮೆಂಟ್ ಇಂದ ಬಂದಿರುತ್ತಲ್ಲ, 3 ಸ್ಟಾರ್ ಇದು ಸ್ಟ್ಯಾಂಡರ್ಡ್, ಇದು 5 ಸ್ಟಾರ್.
ಹ್ಮ್ ಹ್ಮ್
5 ಸ್ಟಾರ್ ಏನ್ ಡಿಫ್ರೆನ್ಸ್ ಅಂತಂದ್ರೆ ಪವರ್ ಕನ್ಸಂಪ್ಷನ್.
ಓಕೆ ಓಕೆ
ಇದು ಕರೆಂಟ್ ಇಷ್ಟು ತಗೊಂತದ, ಇದು 100 ರೂಪಾಯಿ ಕರೆಂಟ್ ತಗೊಂತಾ ಇದೆ 3 ಸ್ಟಾರ್ ಅಂತಂದ್ರೆ, 5 ಸ್ಟಾರ್ ನಿಮ್ಗೆ 70 ರುಪೀಸ್ ತಗೊಳುತ್ತೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಲಾಸ್ಟ್ ಇಯರ್ ಅದು 5 ಸ್ಟಾರ್ ಇರ್ತದೆ.
ಅದು 5 ಸ್ಟಾರ್ ಇತ್ತು.
ಹಾ, ಸೊ ನೆಕ್ಸ್ಟ್ ಇಯರ್ಗೆ ಅದು 3 ಸ್ಟಾರ್ ಆಗತ್ತೆ. ಅಂದ್ರೆ ಈಗ ಇದು 5 ಸ್ಟಾರ್ ಅದ.
ಅಂದ್ರೆ ಇದ್ರಲಿಂದ ಗೌರ್ಮೆಂಟ್ ಇಂದ ಬಂದಾಗ.
ಗೌರ್ಮೆಂಟ್ ಇಂದ. ಹಾ, ಗೌರ್ಮೆಂಟ್ ಇಂದ ಬಂದಾಗ ಸರ್, ಈಗ ಗೌರ್ಮೆಂಟ್ ಇಂದ 5 ಸ್ಟಾರ್ ಕೊಟ್ಟಾರೆ, ಇದಕ್ಕ ಕೊಟ್ಟಿದ್ದಾರೆ.
ಹೌದು. ಹೌದು.
ಸೊ ನೆಕ್ಸ್ಟ್ ಇಯರ್ಗೆ ಇದು 3 ಸ್ಟಾರ್ ಆಗತ್ತಾ, ಹೊಸದು 5 ಸ್ಟಾರ್ ಆಗತ್ತಾ, ಹೆಂಗೆ ಸರ್ ಅದು?
ಅದ್ ಮಾಡಿದ್ರೆ ಗೌರ್ಮೆಂಟ್ ಅವ್ರೆ ಹಿಂಗಾಗುತ್ತೆ sir.
Okay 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 okay
so ಅವ್ರದ್ದು ಯಾವಾಗ ಏನಾಗುತ್ತೆ ಅನ್ನೋದು ಅವ್ರ ಮೇಲೆ ಬಿಟ್ಟಿರೋದು.
ಓಕೆ, ಗೌರ್ಮೆಂಟ್ ಮೇಲೆ ಡಿಪೆಂಡ್.
ಹೌದು sir.
Okay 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 sir.
ಅದು ಸ್ಟ್ಯಾಂಡರ್ಡ್ ಅವ್ರು ಮಾಡಿರ್ತಾರೆ ಎಲ್ಲ, ಯಾವುದೋ ಬ್ರ್ಯಾಂಡ್ ಇಂದ ಆಗಿರ್ಲಿ, ನಮ್ದೇ ಅಂತ ಹೇಳಿಲ್ಲ, ಸ್ಟಾರ್ ರೇಟಿಂಗ್ ಅಲ್ಲಿಂದ ಇದಾಗುತ್ತೆ.
Okay. ಹ್ಮ್
ಸೊ ಇವಾಗ ಇದು 5 star rating AC sir. ಆಮೇಲೆ ಸ್ಪೆಷಲಿ ಇದ್ರೊಳಗೆ the air specialist ಅಂತ ಹೇಳಿ ನಾವು ಡೈಕಿನ್ ಏರ್ ಕಂಡೀಷನರ್ಸ್ ಒಳಗೆ.
ಓಕೆ. ಹ್ಮ್
ಆಮೇಲೆ ಇದು 5 ಸ್ಟಾರ್ ಅಂತಂದ್ರೆ ಹೈರ್ ಎಂಡ್ ಮಾಡಲ್ ಇದು.
ಓಕೆ ಓಕೆ ಒಂದು ಮೀಡಿಯಂ ರೇಂಜ್.
3 ಸ್ಟಾರ್ ಏನಾಗುತ್ತೆ? ಮೀಡಿಯಂ ರೇಂಜ್. ಇದು 5 ಸ್ಟಾರ್ ಏನಂತಂದ್ರೆ ಹೈರ್ ಎಂಡ್ ರೇಂಜ್ ಸರ್ ಇದು. ಸೊ ಇದರಲ್ಲಿ same 5 10 year compressor, 5 years PCB board warranty.
Okay
3 star ಮತ್ತು 5 ಸ್ಟಾರ್ಗೆ ಏನಂತಂದ್ರೆ ಪವರ್ ಕನ್ಸಂಪ್ಷನ್ difference.
okay okay sir.
ಅದಕ್ಕೆ ಮತ್ತೆ ಇದು ಡಿಫ್ರೆನ್ಸ್ ಆಗೋದು ಏನಂದ್ರೆ ಪವರ್ ಕನ್ಸಂಪ್ಷನ್. ಇದು ಸ್ವಲ್ಪ ಕರೆಂಟ್ ಕಡಿಮೆ ತಗೊಳುತ್ತೆ, ಅದೊಂದು ಸ್ವಲ್ಪ ಹೆಚ್ಚಿಗೆ ತಗೊಳುತ್ತೆ.
ಪ್ರೈಸ್ ಇದು ಮಾಡಿದ್ರೆ ಸರ್ ಡಿಫ್ರೆನ್ಸ್ ಆಗುತ್ತಲ್ಲ sir?
ಡಿಫ್ರೆನ್ಸ್ ಆಗುತ್ತೆ ಸರ್, ಸ್ವಲ್ಪ Difference ಆಗುತ್ತೆ obviously.
Okay okay
ಯಾಕಂದ್ರೆ ಸ್ಟ್ಯಾಂಡರ್ಡ್ ಹೈ ಎಂಡ್ ಅಂತಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಆಗೇ ಆಗುತ್ತೆ sir price.
okay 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 sir. Okay. ಆಮೇಲೆ ಸೊ ಸೇಮ್ ಎಲ್ಲ ನಿಮ್ದು ಅಲ್ಲ, ಅದಕ್ಕೇನು ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, same sir.
ಅದೇನಿದೆಯಲ್ಲ ಅದೇ same sir, same copper pipe ಇದಕ್ಕೆ ಬರುತ್ತೆ, Pure copper pipe ಬರುತ್ತೆ, ಹೆವಿ ಕಾಪರ್ ಪೈಪ್ ಇರುತ್ತೆ ಗೇಜು.
Okay.
ಪ್ಲಸ್ ಏನಿದೆ ಫಿಲ್ಟರ್ಸ್ ಏನಿದೆ ನಮ್ದು ಸ್ಟ್ಯಾಂಡರ್ಡ್ ಇರುತ್ತೆ. ಆಮೇಲೆ ನಿಮ್ದು ಎಲ್ಲ noiseless machine, everything same sir.
ಹ್ಮ್
ಬಾಕಿ ಸ್ಟಾರ್ ರೇಟಿಂಗ್ ಅಷ್ಟೇ ಚೇಂಜ್ ಆಗುತ್ತೆ.
Okay okay sir. Okay.
So ಇದರಲ್ಲಿ ಆಮೇಲೆ ಪ್ರೈಸಿಂಗ್ ಅಲ್ಲಿ ಬಂದ್ಬಿಟ್ರೆ ನಿಮ್ಗೆ ಏನ್ ಪ್ರೈಸ್ ಮಾರ್ಕೆಟ್ ಅಲ್ಲಿ ಇದೆಯಲ್ಲ ಅದಕ್ಕೆ ಮತ್ ನಮ್ಮ ಮಷೀನಿಗೆ ಇಲ್ಲ ನಾವು ನಮ್ದು ಇದರಲ್ಲಿ ಪ್ರೈಸಿಂಗ್ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಡಿಫ್ರೆನ್ಸ್ ಆಗುತ್ತೆ.
ಹ್ಮ್ ಓಕೆ
ಪ್ರೈಸು ನಿಮ್ಗೆ ಹೋಲ್ಸೇಲ್ ಅಲ್ಲಿ ಸಿಗುತ್ತೆ ಸರ್ ನಮ್ DSP ಅಲ್ಲಿ.
ಓಕೆ. ಅಂದ್ರೆ ಎಸ್ಪೆಷಲಿ VN Media ವ್ಯೂವರ್ಸ್ಗೆ ಒಂದು special offer discount ಕೊಡ್ತೀರಾ?
ಹೌದು sir, S S ಎಸ್, ಕೊಡೋಣ ಸರ್, 100%.